ಬರ್ಬೋದಲ್ಲ? ಬಾಕಿ ದಿಕ್ಕಲ್ಲಿ ಏನಾದ್ರು ಇನ್ಸಿಡೆಂಟ್ ಆದ್ರೆ ನೀವು ಮನೆಯವರನ್ನು ಕರ್ಕೊಂಡು ಬರ್ತೀರಿ, ಯಾಕೆ ಇದು ಇದಾಗುದಿಲ್ಲ?
ಈಗ
ಐವತ್ತು ವರ್ಷ
ಈಗ ವೀರಮಂಗಲದವ ಅವರ ಇದರಲ್ಲಿ ಯಾವ್ದ್ರಲ್ಲಿ ನಿಮ್ಮ ಇದರಲ್ಲಿ ಕಂಪ್ಲೇಂಟ್ ಕಾಪಿಯಲ್ಲಿ ಕೊಟ್ಟದ್ರಲ್ಲಿ ಉಂಟು ವೀರಮಂಗಲದವರ ಅವರನ್ನು ಅವರನ್ನು ಕರ್ಕೊಂಡು ಬಂದು ಸ್ಟೇಷನ್ ಕೂತ್ಕೊಳಿಸಬಹುದಲ್ಲ, ಯಾಕೆ ಕೂತ್ಕೊಳಿಸ್ಲಿಕ್ಕೆ ಆಗುದಿಲ್ಲ?
ಇಲ್ಲ ಅರುಣಣ್ಣ, ನಮಗೆ ಬೇಕಾದದ್ದು ಮೇನ್ ಅವ್ರ ಸೆಕ್ಷನ್ ಹಾಕ್ಲಿಲ್ಲ, ಸೆಕ್ಷನ್ ಅದು ಎಫ್ I R ಅಲ್ಲಿ ಪುನಃ ಹಾಕ್ಬೇಕು ತಾವು, ದಯವಿಟ್ಟು ಹಾಕ್ಬೇಕು.
ಹಾ, ಅದೇ.
ನಾವು ಸಪ್ಲಿಮೆಂಟರಿ ಕಂಪ್ಲೇಂಟ್ ಬೇಕಾದ್ರೆ ವಾಪಸ್ ಕೊಡ್ತೇವೆ. We will give another complaint, supplementary complaint.
ನೀವು ಅದನ್ನು ಒಂದು ಏನು
ಅವ್ರು ಹೆಂಗ್ ಬೇಕಾದ್ರೂ
ಅರೆಸ್ಟ್ ಮಾಡೋದು
ಅಲ್ಲ ಸರ್, ಇದು ಯಾವ್ದೆಲ್ಲ ಕಾನೂನು ನಿಮಗೆ ನಾಲೆಜ್ ಬೇಕಿತ್ತು.
ಹೌದು, ನಾವು ಹೇಳ್ತಾ ಇರೋದು.
ನಾವು ಬೇಡ್ಬೇಕಾ ನಿಮ್ಮಲ್ಲಿ? ನಾವು ನಿಮ್ಮಲ್ಲಿ ನ್ಯಾಯ ಬೇಡ.
ಕಾನೂನಿನ ಜ್ಞಾನ ಇರುತ್ತಾ, ಆ ಪೊಲೀಸರಿಗೆ ಇರೋದ ಜ್ಞಾನ?
ಅವರು ಸರ್ಕಾರಿ ಅಧಿಕಾರಿ ಅಲ್ಲ.
ನಾವು ನ್ಯಾಯಾಲಯ ನ್ಯಾಯಾಲಯದಲ್ಲಿ ನಿಮ್ಮ ಕೆಲಸ ಮಾಡಿ.
ಮೇಡಮ್ ಮೇಡಮ್ ಓದಿದ್ದೀರಾ ಅಂತ ಕೇಳಿದ್ದಾರೆ.
ಪಾರ್ಟ್ ಆಫ್ ಸರ್ಕಾರ ಅವರು.
ನಾನು ಸಾಮಾನ್ಯ ಜ- ಜನ ಜನ ನನಗೆ ಕಾನೂನಿನ ಜ್ಞಾನ ಇರುವುದಿಲ್ಲ, ಪೊಲೀಸರಿಗೆ ಇರುತ್ತೆ. I G P I G P ನಿಮಗೆ ನಿಮಗೆ ಡೈರೆಕ್ಷನ್ ಇದೆ, ಆ ಡೈರೆಕ್ಷನ್ ನೀವು ಪಾಲಿಸಲಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ.
ಮೇಡಮ್ ಸೆಕ್ಷನ್ ಕೊಟ್ಟಿದ್ದಾರೆ.
ಮೇಡಮ್ ಹಾಕೋದಲ್ಲ, ಮೇಡಮ್
ನೀವು ಹೇಳ್ಬೇಕಲ್ಲ ಈ ಸೆಕ್ಷನ್ ಆಗೋದಿಲ್ಲ ಅಂತ ಹೇಳಿ.
ಮೇಡಮ್ ಸಾಮಾನ್ಯ ಜನ.
ಬರ್ದಿಯಾರಲ್ಲ.
ಈಗ ಅದು ಏನಾಗಿದೆ ಸರ್, ಸೆಕ್ಷನ್ ಹಾಕಿ ಕೊಟ್ಟಿರಿ, ನಾವು ಹಾಕಿದ ಮತ್ತೆ ಚೇಂಜ್ ಮಾಡಕ್ಕಾಗ್ತದೆ?
ಇಲ್ಲ, ನೀವು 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 ಅದನ್ನ
ಅಡಿಷನಲ್ ತಗೊಂತೀವಿ ಈಗ.
ನೀವು ನೀವು ಇದನ್ನ ಯಾಕೆ ಆಡ್ ಮಾಡಲಿಲ್ಲ, ಇದನ್ನ ಯಾಕೆ ಆಡ್ ಮಾಡಲಿಲ್ಲ ನಮ್ಮ ಪ್ರಶ್ನೆ.
ಈಗ ಅಡಿಷನಲ್ ಆಡ್ ಮಾಡ್ಕೊಡ್ತೀವಿ ಈಗ ಕೊಡ್ರಿ, ಈಗ ಅವ್ರಿಗೆ ಸ್ಟೇಟ್ಮೆಂಟ್ ಕೊಡಿ, ಮತ್ತೆ ಫರ್ದರ್ ಕೊಡಿ, ಈಗ ಫರ್ದರ್ ಕೊಡಿ ಅವರು.
ಅವರು ಒಬ್ಬರು ಸರ್ಕಾರ ಅಧಿಕಾರಿ, ಅವರಿಗೆ ಸಪೋರ್ಟ್ ಮಾಡೋದು ನಿಮ್ಮ ಕಂಪ್ಲೇಂಟ್ ತಪ್ಪು ಅಂತ ಹೇಳಿದ್ರೆ ಮತ್ತೆ ಹೇಗೆ ಅವರು?
ಇಪ್ಪತ್ತೈದು ಸೆಕ್ಷನ್ ಹಾಕ್ತಾರೆ, ಹೇಗೆ ನಾನು ಐವತ್ತು ವರ್ಷ ಇದ್ದಿದ್ದೆ ಪೊಲೀಸ್, ಈಗ ಮಾತ್ರ ಸ್ವಲ್ಪ
ನಮಗೆಲ್ಲ ಜ್ಞಾನ ಇರ್ತದೆ ಕಾನೂನು.
ನ್ಯಾಯ ಸಿಗ್ತದೆ ಅಂತ ಹೇಳಿ.
ನೀವೇ ಸೆಕ್ಷನ್ ಹಾಕಬೇಕಲ್ಲ, ಈ ವ್ಯವಸ್ಥೆಗೆ ನೀವೇ ಹಾಕಬೇಕು. ಮತ್ತೆ ಮತ್ತೆ ಅವ್ರ ಹತ್ರ ಕೊಡಿ ಅಂತ ಹೇಳಿ ಅವರು ಲಾಯರ ಡಿಪಾರ್ಟ್ಮೆಂಟ್ ಅವರು.
ಸರ್ಕಾರಿ ಅಧಿಕಾರಿಗಳಿಗೆ ಗೊತ್ತಿರುವುದಿಲ್ಲ.
See, Karnataka provision for prevention of medical personnel and doctors, ಇದನ್ನ ಮಾನ್ಯ ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವರು ಕಾನೂನು ತಂದಿದ್ದಾರೆ. ಇದನ್ನ ಎಲ್ಲ Inspector General Police has given circular to the all the police station. I know that. If you don't know, in spite of knowing that, you are not doing and you are you are telling our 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 leader complaint has been written like that. Do you do you do you have common sense?
Investigation.
ಇದೆಲ್ಲ ಬೇಡ, ಇದೆಲ್ಲ ಬೇಡ ಸರ್.
ನೋಡಿ,
ನಾವು ಯಾಕೆ ಹೋಗ್ಬೇಕು?
ಎಫ್ I R copy ನಮ್ಗೆ ಬೇಕು.
ಈಗ ಎಫ್ I R ಬರಲ್ಲ, ಅದು ಅಡಿಷನಲ್
ನಾವು ಪುನಃ ಕಂಪ್ಲೇಂಟ್, ಸಪ್ಲಿಮೆಂಟರಿ ಕಂಪ್ಲೇಂಟ್ ಕೊಡ್ತೀವಿ.
ನಿಮಗೆ ಗೊತ್ತಿರೋ ಪ್ರಕಾರ ಅರೆಸ್ಟ್ ಮಾಡಿ.
ಅಲ್ಲ, ನೀವು ಸೆಕ್ಷನ್ ಹಾಕಿ ಕೊಡಬೇಡಿ ಇವ್ರೆ, ನಾವು ಸೆಕ್ಷನ್ ಹಾಕಿ ಹಾಕ್ಬೇಕಲ್ಲ, ನಾವೇ ಹೇಳ್ಬೇಕು, ನಾವು ಸೆಕ್ಷನ್ ಹಾಕಿ ಕೊಡೋದು ಯಾಕೆ?
ನಾನು ಅದನ್ನೇ ಹೇಳಿದ್ದು, ನಾನು ಸಾಮಾನ್ಯ ಜನ, ಅವರು ಜ್ಞಾನ
ಹೌದು. ಅವ್ರು ಮಾಡ್ಲಿ ಅದನ್ನ, ಅವ್ರು ಮಾಡ್ಲಿ.
ಬಾಕಿದ ಸೆಕ್ಷನ್.
ಹಾ, ಅವ್ರು ಹಾಕ್ತಾರೆ.
ಮೈ ಮೇಲೆ ಕೈ ಹಾಕಿ ದೂಡಿದ್ದಾರೆ, ನೀನು ಯಾರು ಇಲ್ಲಿ ಕೇಳಲಿಕ್ಕೆ ಅಂತ. ಅದನ್ನ ಯಾವ ಸೆಕ್ಷನ್
ಅದು- ಅದು ಲೇಡಿ ಡಾಕ್ಟ್ರು.
ನೀವು ಒಂದು ಲೇಡಿ ಅಧಿಕಾರಿಯಾಗಿ
ಪ್ರಕರಣದಲ್ಲಿ ಹಾಕ್ಬೇಕು.
ಹಾಕಿದ್ದೀವಿ ಸರ್.
ಅಷ್ಟು ಮಾತ್ರ ಅಲ್ಲಮ್ಮ, ಇ- ಇ- ಇದು ಹಾಕ್ಬೇಕಲ್ವಾ? ಯಾವ್ದು ಕರ್ನಾಟಕ ಪ್ರಿವೆನ್ಷನ್ ಆಫ್ ಇದು ಇದು ಅದನ್ನ ಯಾಕೆ ಹಾಕ್ಲಿಲ್ಲ? ಅದನ್ನ ಯಾಕೆ ಹಾಕ್ಲಿಲ್ಲ?
ಅಡಿಷನಲ್ ಹಾಕೊಳ್ತೀವಿ ಈಗ. ಅವ್ರು ಕೊಡ್ಲಿ ಮೇಡಮ್ ಸ್ಟೇಟ್ಮೆಂಟ್, ಮತ್ತೆ ಕಾಪಿ.
ಅದಕ್ಕೆ ಮೇಡಮ್ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಅಗತ್ಯನೇ ಇಲ್ಲ. ಅಲ್ಲಿ ಆ ಘಟನೆ ಆಗಿದೆ ಅಂದ್ರೆ you have to
ಕಂಪ್ಲೇಂಟ್ ಒಂದು ಬೇರೆ ಬೇರೆ ಕಂಪ್ಲೇಂಟ್.
ಇದು ಇದು ಕಂಪ್ಲೇಂಟ್ ಕೊಡಬೇಕಾಗಿಲ್ಲ,
ಅವ್ರು ಯಾಕೆ ಕೊಡ್ಬೇಕೆಂದು ಕೇಳಿ.
ಹಲ್ಲೆ ಭರತಿನ ಗೋಪಣ್ಣ ಹಲ್ಲೆ ಮೆನ್ಷನ್ ಮಾಡ್ತೇವೆ.
ಸುಮೋಟೋ ಹಾಕ್ಬೇಕಾದ ವಿಷಯ ಇದು ಅಲ್ವಾ ಕೇಳಿ.
ಅಲ್ಲ, ಮತ್ತೆ ಗೊತ್ತಿಲ್ಲ.
ನಿಮ್ಮ ಎಸ್ ಪಿ ಅವರಿಗೆ ಕೇಳಿ, ಸುಮೋಟೋ ಹಾಕ್ಬೇಕಾದ ವಿಷಯ ಇದು. ಬೇಕಾದ್ರೆ ಎಸ್ ಪಿ ಅವ್ರ ನಾವು ಮಾತಾಡ್ತೇವೆ.
ಅಲ್ಲ, ಅವ್ರು ಬರ್ಲಿ ಅಂತ ಹೇಳಿ ಎಸ್ ಪಿ ಅವರು.
ಎಸ್ ಪಿ ಅವರು ಬರ್ಲಿ ಇಲ್ಲಿಗೆ.
ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಕೊಡ್ಬೇಕು.
ಈಗ ನೀವು ಬಂದಿದ್ದೀರಿ, ಸಾರ್ವಜನಿಕರಿಗೆ ಆಗಿರುವಂತಹ ತೊಂದರೆಗೆ ಕಾರಣ ಯಾರು?
ಹೌದು.
ಇವರೇ
ಪೊಲೀಸ್ ಇಲಾಖೆಯವರಲ್ವಾ? ಬರ್ಲಿ ಎಸ್ ಪಿ ಅವರು.
ಬರ್ಲಿ.
ಇದೇ ಪದೇ
ಸಿಗುದಾ?
ಸಮಸ್ಯೆ ಏನಂದ್ರೆ ಏನು ಈಗ ಗಲಾಟೆ ಆಗಿರ್ತದೆ, ಈಗ ಏನು ಗಲಾಟೆ ಆಗಿದೆ ಅದರಿಂದಾಗಿ ನಾವು ಡಾಕ್ಟರ್ಸ್ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಇದ್ರೆ ನಮ್ಗೆ ನ್ಯಾಯ ಇಲ್ವಾ?
ಇದು ಒಂದು ಡಿಸಿಪ್ಲಿನೇಷನ್ ಇಂಪ್ರೂವ್ ಆಗಲಿ ಅಂದ್ರೆ ನಾವು ಡಯಾಗ್ನೋಸ್ ಇಂಪ್ರೂವ್ ಆಗಲಿ ಅಂತೇಳಿ, ಟ್ರೀಟ್ಮೆಂಟ್ ಇಂಪ್ರೂವ್ ಆಗಲಿ ಅಂತ ಹೇಳುವಂತ ಈ ಪೇಷಂಟ್ ಒಂದು ಮೆಡಿಕಲ್ ಆಫೀಸರ್ ಅದು ಕನ್ಸರ್ನ್ ಸ್ಪೆಷಲಿಸ್ಟ್ ಎಕ್ಸಾಮಿನ್ ಮಾಡುವಾಗ ಪೇಷಂಟ್ ಅಟೆಂಡರ್ ಅದರ ಪ್ರಕಾರ ಒಂದು ಅಸಾಲ್ಟಿಗೆ ಬರ್ತಾರಂದ್ರೆ ಸಪೋಸ್ ಏನಾದ್ರು ಪೇಷಂಟಿಗೆ ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆಕ್ಷನ್ ಸೀರಿಯಸ್ ಇಂಜರ್ ಮಾಡುವಂತ ಕ್ರಮ ಒಂದು ಬೇಕು.
ಇಲ್ಲ, ಮಾಡಿದ್ರೆ ಮಾಡಿದಾರಲ್ಲ.
ಈ ಒಂದು ಅಡ್ಮಿನಿಸ್ಟ್ರೇಟಿವ್ ಆಕ್ಷನ್ಗೆ ಅವರು ಫಿಸಿಕಲ್ ಅಸಾಲ್ಟ್ಗೆ ಬಂದ್ರೆ ಅದರ ಬಗ್ಗೆ ನಮಗೆ ಬೇಕಾಗುವುದು ಒಂದು, ಎರಡು ನಿಮ್ಮ ಲೀಗಲ್ ಆಕ್ಷನ್ ಏನು ಈಗ ಡಾಕ್ಟರ್ ಎಲ್ಲ ಹೇಳಿದ್ರು, ನಮ್ಮ ಸೆಕ್ರೆಟರಿ ಹೇಳಿದ್ರು, ಲೀಗಲ್ ಆಕ್ಷನ್ ಪ್ರಕಾರ ಕರೆಕ್ಟ್ ಆಗಿ ಸೆಕ್ಷನ್ ಹಾಕಿ ಎಫ್ ಐ ಆರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ. ಎರಡನೇದಾಗಿ ಅರೆಸ್ಟ್ ಮಾಡಿ ಅವರು ಜುಡಿಷಿಯಲಿ ಹೋಗ್ಲಿ.
ಎಸ್ ಪಿ ಎಸ್ ಪಿ ಅವರು ಅವರೇ ಅಲ್ಲ ಡಾಕ್ಟ್ರೆ, ಅವರೇ ಬರ್ಲಿ ಇಲ್ಲಿ ಅಂತ ಹೇಳಿ, ಇಲ್ಲಿಯ ವ್ಯವಸ್ಥೆಗಳು ಅವರಿಗೆ ಸ್ವಲ್ಪ ಗೊತ್ತಾಗಲಿ ಅಂತ ಹೇಳಿ.
ಇದು ಈ ಪ್ರಾಬ್ಲಮ್ ಕ್ರಿಯೇಟ್ ಆಗೋದು ಪೆಟ್ಟು ಕೊಟ್ಟವರಲ್ಲ, ಇವರಿಂದ.
ಫೋನಲ್ಲಿ ಮನ್ಪುಲೆ ನಾನು ಹೇಳುದು, ಇಷ್ಟೆಲ್ಲ ಆಗುವಾಗಲೂ ಇವರು ಸುಮ್ಮನೆ ಕೂತ್ಕೊಳ್ಳುದು.
ಇದು ಇದೇ ಇವರಿಗೆ ಪಂಚಾಯತಿಗೆ ಮಾಡಿ ಇದು ಇದೇ ಕೆಲಸ ಆಗಿದೆ.
ಕಾನೂನು ಯಾಕೆ ಮಾಡಿ ಅಲ್ಲ, ಅವ್ರು ಹೇಳುದು ನಿಮ್ಮ ಕಂಪ್ಲೇಂಟ್ ಹಾಕಿಲ್ಲ ಅಂತ.
ಆ ಕಂಪ್ಲೇಂಟ್ ನಾವು ಎಲ್ಲಿ ಕೊಡ್ತೇವೆ?
ಈಗ ಹಾಸ್ಪಿಟ್ಲಿಗೆ ಬಂದ್ರೆ ಟ್ರೀಟ್ಮೆಂಟ್ ನಾವು ಕೊಡ್ಬೇಕಾ, ನೀವು ಹೇಳಿದ ಮೇಲೆ ಕೊಡುದು?
ಅಲ್ಲ ಅಲ್ಲ, ಮೊದಲು ಇವರು ಹಾಕ್ಲಿಲ್ವಾ ಬೇರೆ ಕೇಸ್ಗಳಿಗೆ?
ಅದಕ್ಕೆ ಮದ್ದು ಕೊಡಿ
ಮತ್ತೆ
ಇಪ್ಪತ್ತೈದು ಸೆಕ್ಷನ್ ಹಾಕುದಿಲ್ವಾ?
ಅಲ್ಲ ಮೇಡಮ್.
ಎಲ್ಲ ಗೊತ್ತಾಗ್ತದಲ್ಲ.
ಹಾಸ್ಪಿಟ್ಲ್ ಬಂದ ಮೇಲೆ ಮದ್ದು ನಾವು ಡಿಸೈಡ್ ಮಾಡೋದು, ನೀವು ಕೊಡುದ?
ಹಾ, ಇದು ಒಳ್ಳೆ ಪಾಯಿಂಟ್.
ನೀವು ಕೊಡ್ಬೇಕಾದ್ರೆ
ನೀವು ಹೇಳಿ,
ಹಾ,
ಸೆಕ್ಷನ್ ಹಾಕ್ಬೇಕು.
ಅದು ಮದ್ದು ಕೊಡಿ, ಪ್ಯಾರಾಸಿಟಮಲ್ ಕೊಡಿ, ನೀವು ಹೇಳ್ತೀರಾ, ನಾವು ಕೊಡುದಲ್ಲ. ಹಾಗೆ ನಿಮಗೆ ಗೊತ್ತಿರಬೇಕು ನಿಮ್ಮ ಸೆಕ್ಷನ್ ಯಾವ್ದು.
ಎಲ್ಲ ಗೊತ್ತುಂಟು, ಅವ್ರು ಹಾಕದಷ್ಟೇ ಗೊತ್ತಿಲ್ಲ.
ನಮ್ಮ ಕಂಟೆನ್ಷನ್ ಇಷ್ಟೇ, ಒಂದು ಈಗ ಏನು ಡಾಕ್ಟರ್ ಮೇಲೆ ಅಸಾಲ್ಟ್ ಮಾಡಲಿಕ್ಕೆ ಬಂದಿದ್ದಾರೆ, ಅಸಾಲ್ಟ್ ಆಗಿದೆ ಇಲ್ಲ ಅದು ನೀವು ಡಿಸೈಡ್ ಮಾಡಬೇಕು. ಎರಡು, ಲೀಗಲ್ ಆಕ್ಷನ್ ಒಂದು ಲಾ ಪ್ರಕಾರ ಏನು ಆಕ್ಷನ್ ಅಂತ ನೀವು ತಗೊಳ್ಬೇಕು. ನಮ್ಮ ಕಂಟೆನ್ಷನ್ ಏನಂದ್ರೆ ಹಾಸ್ಪಿಟಲ್ ಎಲ್ಲ ಡಾಕ್ಟರ್ಸು, ಹಾಸ್ಪಿಟಲ್ ಅಸೋಸಿಯೇಷನ್ ಅವರು, ಹಾಗೆ ಪುತ್ತೂರಿನ ಎಲ್ಲ ಡಾಕ್ಟರ್ಸು ನಾವು ಈವಾಗಲೇ ಡ್ಯೂಟಿಯಿಂದ ಹೊರಗೆ ಬಂದಿದ್ದೇವೆ. ನಾವು ಅರೆಸ್ಟ್ ಆಗೋಲ್ವರೆಗೆ ನಾವು ಡ್ಯೂಟಿ ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಯಾಕಂದ್ರೆ ಇದು ರಿಪೀಟ್ ಆದ್ರೆ ನಮಗೆ ಈ ಪೆರಿಫೆರಲ್ ಹಾಸ್ಪಿಟಲ್, ರೂರಲ್ ಹಾಸ್ಪಿಟಲ್ ಯಾವುದೂ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. Because ನಾವು ಒಂದು ಅಡ್ಮಿನಿಸ್ಟ್ರೇಟಿವ್ ಆಕ್ಷನ್ ಅಲ್ಲಿ ಡಿಸಿಪ್ಲಿನ್ ಮೇಂಟೈನ್ ಮಾಡುವಾಗ ಇಷ್ಟು ಫಿಸಿಕಲ್ ಅಸಾಲ್ಟ್ ಆದ್ರೆ ಇನ್ನು ಅನ್ಎಕ್ಸ್ಪೆಕ್ಟೆಡ್ ಡೆತ್ ಏನಾದ್ರೂ ಆಗ್ತಾನೆ ಇರ್ತದೆ. ಮನುಷ್ಯ ಅಂದ್ಮೇಲೆ ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆಗ್ತದೆ. ಡೆತ್ ಆದ್ರೆ ಡಾಕ್ಟರ್ಸ್ ನ ಮರ್ಡರ್ ಮಾಡುವ ಪರಿಸ್ಥಿತಿ ಬರ್ತದೆ. ಅದ್ರ ಬಗ್ಗೆ ನಮ್ಮ ಕಂಟೆಂಟ್ಸ್ ಏನಂದ್ರೆ ನಾವು ಹಾಸ್ಪಿಟಲ್ ಎಲ್ಲ ಪುತ್ತೂರಿನ ಹಾಸ್ಪಿಟಲ್ಸ್ ಮತ್ತು ಎಲ್ಲ ಡಾಕ್ಟರ್ಸ್ ಡ್ಯೂಟಿಗೆ ಮರಳಬೇಕಾದ್ರೆ ಅವರು ಅರೆಸ್ಟ್ ಆಗೋದು, ಅದೇ ನಮ್ಮ ಕಂಟೆಂಟ್.
ಸರ್, ಒಂದು ಅದರ ಒಟ್ಟಿಗೆ ಡಾಕ್ಟ್ರೆ, ನಿನ್ನೆ ನಿನ್ನೆ ಅವರನ್ನು ಬಿಡುಗಡೆ ಮಾಡ್ಲಿಕ್ಕೆ ಇವರಿಗೆ ಯಾರದ್ದು ಒತ್ತಡ,
ಇಲ್ಲಿಗೆ ಇಲ್ಲಿಗೆ ನಿಲ್ಬೇಕದು.
ಅಲ್ಲ, ಅದ್ರ ಬಗ್ಗೆ ನಾವು
ಯಾಕೆ ಬೇಕಾಗಿ ಬಿಟ್ಟದ್ದು ಅನ್ನುವಂಥದ್ದು ಕೂಡ ಇವರು ಒಂದು ಕ್ಲಾರಿಫಿಕೇಶನ್ ಕೊಡಬೇಕು ಅಂತ.
ಅದು ಎರಡನೇ ವಿಷಯ.
ಈಗ ಅವರನ್ನ ತಂದು ಇಲ್ಲಿ ಒಪ್ಪಿಸಿದ ನಂತರ ಪುನಃ ಬಿಡುವಂತದ್ದು.
ಫಸ್ಟ್ ಆಗಿ ನಾವು ಡ್ಯೂಟಿಗೆ ವಾಪಸ್ ಹೋಗ್ಬೇಕಾದ್ರೆ ಅದು ಗವರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಸ್ ಆಗಲಿ ಪ್ರೈವೇಟ್ ಹಾಸ್ಪಿಟಲ್ ಡಾಕ್ಟರ್ಸ್, ನಾವು ಡ್ಯೂಟಿಗೆ ವಾಪಸ್ ಹೋಗ್ಬೇಕಾದ್ರೆ ಅವ್ರು ಅರೆಸ್ಟ್ ಆಗಬೇಕು ಮತ್ತೆ ಆಕ್ಷನ್ ಆಗಬೇಕು.
ಸರಿ
ಹಾಗೆ ಆ ವೈದ್ಯರ ಮೇಲೆ ಇದು ಹಲ್ಲೆ ಮೇಲೆ ಆ- ಆ ಸೆಕ್ಷನ್ ಪ್ರಕಾರ ಆಕ್ಟ್ ಆಗ್ತದೆ.
ಅದು ಅನಿರ್ದಿಷ್ಟ ಮುಷ್ಕರ ಆಗಿ ಮತ್ತೆ ಎಲ್ಲ ಜನರಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗುವ ಮೊದಲು ತಾವು ಆಕ್ಷನ್ ತಗೊಂಡ್ರೆ ಬಹಳ ಒಳ್ಳೆಯದು. ನಾವು
ನಾವು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್. ನಾವು ಏನು ಲೀಗಲ್ ಆಕ್ಷನ್ ಇದೆ ಅದು ಮಾಡ್ತೀವಿ.
ನಾವು ಅಲ್ಲಿವರೆಗೆ ಡ್ಯೂಟಿ ಹೋಗ್ತಾ ಇಲ್ಲ, ಕಾಲ್ಫರ್ ಮಾಡ್ತೇವೆ.
ಮೇಡಮ್ ಇದೆ.
ಬರುದಿಲ್ಲ. ಜಸ್ಟ್ ಹತ್ತು ದಿವಸ ರಜೆ ಹಾಕಿ ಮನೆಯಲ್ಲಿ ಕೂತಿದ್ದಾರೆ. ಮೆಂಟಲಿ ಡಿಪ್ರೆಸ್, ಅದು ಎಲ್ಲಿಗೆ ಬರುದಿಲ್ಲ.
ಅಲ್ಲ, ನೀವು ಇದನ್ನ ಎಫ್ I R ಹಾಕ್ಬೇಕು ಸರ್, ಇಲ್ಲದ್ರೆ ಆಗುದಿಲ್ಲ. ಫಸ್ಟ್ ಪ್ರೈಮರಿ
ಆ್ಯಡ್ ಮಾಡಕ್ಕೆ ಮೇಡಮ್ ಸ್ಟೇಟ್ಮೆಂಟ್ ಹಾಕ್ಬೇಕು.
ಅವರ ಸ್ಟೇಟ್ಮೆಂಟ್.
ಈಗ ಆಕ್ಷನ್ ತಗೊಂಡ್ರೆ ನಾವು ಸ್ಟೇಟ್ ವೈಡ್ ಮಾಡ್ತೇವೆ.
ನೀವು ಸಂಜೆ ಒಳಗೆ ಆಕ್ಷನ್ ತಗೊಂಡ್ರೆ ಇವತ್ತಿಗೆ ನಮ್ಮ ಸ್ಟ್ರೈಕ್ ಮುಗೀತದೆ.
ಇಲ್ಲ, ಅರೆಸ್ಟ್ ಆಗದೆ ನಾವು ನಮ್ಮ side ಮುಗಿದಿಲ್ಲ.
ಅಲ್ಲ,
ಅರೆಸ್ಟ್ ಆಗದೆ ನಮ್ಮ ಮುಗಿದಿಲ್ಲ.
That is what we told. ಅವರು ಅರೆಸ್ಟ್ ಮಾಡಿದ ನಂತರ ನಮ್ಮ ಸ್ಟ್ರೈಕ್.
ಸಪೋರ್ಟ್ ಮಾಡಿದ್ದಾರೆ.
ಬ್ಯಾಂಗ್ಳೂರು.
ಈಗ ಅವರಿಗೆ ಮೊನ್ನೆ ಡಾಕ್ಟರ್ ನಾವು ಹೈಕೋರ್ಟಿಂದ ಒಂದು ಆರ್ಡರ್ ಮಾಡಿಸಿದ್ರು.
ಕರ್ತವ್ಯ ನಿರತ ವೈದ್ಯಾಧಿಕಾರಿಗಳ ಮೇಲೆ ಹಲ್ಲೆ ಆಗಿದೆ, ಆ ಸೆಕ್ಷನ್ ಮಾಡಿ ಹಾಕಬೇಕು ಅಂತ ಹೇಳುವಂಥದ್ದು ರವಿ ಅವರೇ.
ನಮಗೆ ನಮಗೆ ಎಫ್ I R copy ಕೊಡ್ಬೋದಾ? ನಿಮ್ಮ ಹತ್ರ ಇದೆಯಾ? ಫೋಟೋ ತಗೋಬೋದಾ?
ಸರ್.
ಎಫ್ I R copy
ಇದೆ ಸರ್.
ನಿಮ್ಮ ಹತ್ರ ಇದೆ?
ಅವರಿಗೆ ಅದು ಯಾರು ಸರ್?
ಫಾರ್ವರ್ಡ್ ಮಾಡಿ.
ಸರ್, ಡಿ ಎಸ್ ಪಿ sir.
ಇಲ್ಲ ಸರ್, ನಾನು ಒಬ್ಬರು ಇಲ್ಲ, ನಮ್ಮದೆಲ್ಲ ಡಾಕ್ಟರ್ಗಳಲ್ಲಿ ಬೇಜಾರು. ಎಲ್ರಿಗೂ ಬೇಜಾರಾಗಿದೆ ಈ ರೀತಿ ಒಂದು ಡಾಕ್ಟರ್ಗೆ ಅಲ್ಲ, ಮೈ ಮೇಲೆ ಕೈ ಹಾಕಿ ನೀನು ಯಾರು ಪೊಲೀಸರು ಏನು ಆಕ್ಷನ್ ತಗೊಳ್ತಾ ಇಲ್ಲ ಅಂತ ಹೇಳಿ ಯಾವ ಮಟ್ಟಿಗೆ?
ಸರ್.
ಮತ್ತೆ ಶಟ್ ಚೂರು ಏನೊಂದು ಚೂರು ಎಂಚೋಲ ಅಂಚ ಆತಂದಿತ್ತೆ.
ಕ್ರಮ ಉಂಟಾದ ಈಗ ನೀವು ನೀವು ಸ್ಟಡಿ ಮಾಡಿ ಬಂದದ್ದು ಡಿಪಾರ್ಟ್ಮೆಂಟ್ ಅಲ್ಲಿ.
ಬಂಧಿಸಿ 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 ಬಂಧಿಸಿ.
ಬೋಲೋ ಭಾರತ್ ಮಾತಾ ಕಿ ವಂದೇ.
ಪೊಲೀಸ್ ಇನ್ಸ್ಪೆಕ್ಟರ್ಗೆ, ಪೊಲೀಸ್ ಇನ್ಸ್ಪೆಕ್ಟರ್ಗೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಹೋರಾಟ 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 ಹೋರಾಟ, ಬೋಲೋ ಭಾರತ್ ಮಾತಾ ಕೆ. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಬೋಲೋ ಭಾರತ್ ಮಾತಾ ಕೆ.
ವಂದೇ ವಂದೇ, ಬೋಲೋ ಭಾರತ್ ಮಾತಾ ಕಿ.
ಐದು ನಿಮಿಷದ ಕಾಲಾವಕಾಶವನ್ನು ಕೊಡುವ ಯಾರು ಹಿರಿಯ ಅಧಿಕಾರಿಗಳು ಯಾರು ಬರ್ತಾರೆ ಹೇಳಿದರೆ ಅವ್ರು ಬರಬೇಕು. ಆರೋಪಿಯನ್ನ ಬಂಧನ ಮಾಡಬೇಕು. ಇಲ್ಲದಿದ್ರೆ ನಾವು ರಸ್ತೆ ತಡೆಯನ್ನು ಮಾಡುವ ಗೋಪಣ್ಣ.
ಓಕೆ ಸರ್, ಓಕೆ.
ಅಷ್ಟೇ, ಬೇರೆ ಏನು ಹೇಳುದಿಲ್ಲ.
ಧಿಕ್ಕಾರ ಧಿಕ್ಕಾರ,
ಪೊಲೀಸ್ ಅಧಿಕಾರಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ, ಅಯ್ಯೋ ಅನ್ಯಾಯ, ಅನ್ಯಾಯ ಅನ್ಯಾಯ, ಅಯ್ಯೋ ಅನ್ಯಾಯ. ಅಪರಾಧಿಗಳ ರಕ್ಷಿಸಿದ ಪೊಲೀಸ್ ಇಲಾಖೆಗೆ ಧಿಕ್ಕಾರ ಧಿಕ್ಕಾರ, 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 ಧಿಕ್ಕಾರ,
ಲೋಪ ಎಸಗಿದ ಪೊಲೀಸ್ ಇಲಾಖೆಗೆ
ಧಿಕ್ಕಾರ ಧಿಕ್ಕಾರ.
ಇನ್ಸ್ಪೆಕ್ಟರ್ಗೆ ಮಾತ್ರ ಅಂತ ಹೇಳಿದ್ದು ನಾನು. ಮಾಡುದು ಅನ್ಯಾಯ ಅವರಲ್ವ, ಬಾಕಿಯವರಿಗೆ ಅನ್ಯಾಯ. ಪೊಲೀಸ್ ಇನ್ಸ್ಪೆಕ್ಟರ್ಗೆ ಧಿಕ್ಕಾರ. ಬೇಕಾದ್ರೆ ಹೆಸರನ್ನು ಉಲ್ಲೇಖ ಮಾಡಿದ್ರೆ ಸಂಗತಿ ಏನಿಲ್ಲ ಅಲ್ಲಿ ಹೋಗ್ಲಿಕ್ಕೆ.
ಮೇಡಮ್ ಇದ್ರು. ಇದೇ ರೀತಿ ಮಾಡಿ ಅವರು ಕೆಲಸ ಬಿಟ್ಟು ಹೋದ್ರು. ಇವತ್ತು ಸರ್ಕಾರಿ ಇವರು ವೈದ್ಯಾಧಿಕಾರಿಗಳು ಎಲ್ಲ ಪ್ರತಿಭಟನೆಯನ್ನು ಮಾಡಿ ಅಲ್ಲಿ ವೈದ್ಯರನ್ನು ರೋಗಿಗಳನ್ನು ನೋಡ್ಲಿಕ್ಕೆ ಜನ ಇಲ್ಲ.
ನಾನು ಖಂಡಿತ ಇದರಲ್ಲಿ ಯಾವುದೇ ಪಾದ ಯಾವುದೇ ರೀತಿ ಯಾವುದೇ ರೀತಿ ಕಂಡ್ರೆ ಅದಕ್ಕೆ ಬಂಧಿಸೋದು ಬೇಡ. ಡೆಫಿನೆಟ್ಲಿ ಟೇಕ್ ಆಕ್ಷನ್. ಈ ಸೆಕ್ಷನ್ ಸೇರಿಸ್ತಾ ಇದ್ದೀನಿ ಈಗ.
ಟೂ ತೌಸಂಡ್ ನೈನ್ ಅಲ್ಲ, ಲಾಸ್ಟ್ ಅಮೆಂಡ್ಮೆಂಟ್ ಆಗಿದೆ, ಟ್ವೆಂಟಿ ಫೋರ್ ಅಮೆಂಡ್ಮೆಂಟ್ ಆಗಿದೆ.
ಅದು ಅವರು ಟೂ ತೌಸಂಡ್ ನೈನ್ ಅಥವಾ ಇದು two thousand twenty four amendment ಆದಲ್ಲ, ಇನ್ನು ಕೆಲವು ಕ್ಲಾಸ್ ಆಗಿ ಆ್ಯಡ್.
ಟ್ವೆಂಟಿ ಫೋರ್ ಆಯ್ತು, ನಾನು ಮಾಡಿಸ್ತೀನಿ. ನಾನು ನಾನೇ ಖಂಡಿತ ಮಾಡ್ತೀನಿ. ನಿಮ್ಗೊಂದು ಕನ್ಫ್ಯೂಷನ್ ಏನು ಬೇಡ, ನಾನೇ ಹೇಳ್ತೀನಿ ಕೇಳಿ. ನಿನ್ನೆ ಕಂಪ್ಲೇಂಟ ಮೂರು ಸಲ ನಾನೇ ಡ್ರಾಪ್ ಮಾಡ್ತೀನಿ ಹೇಳಿ. ಫಸ್ಟು ಸೆಕ್ಷನ್ಗಳೇ ಒಂದಕ್ಕೊಂದು ತಾಳೆ ಇರಲಿಲ್ಲ. ನಾನೇ ಫೋನ್ ಮಾಡಿ ಮತ್ತೆ ಸಮಿತಿ ಫೋನ್ ಮಾಡಿದೆ.
ಅವರನ್ನು
ಕೇಳಿ, ನಾನೇ ಸಮಿತಿಗೆ ಕೇಳಿ.
ಅಲ್ಲ, ಅವರನ್ನು ಬಂದವರನ್ನು ಬಿಟ್ಟದ್ದು.
ಅಲ್ಲ, ಅದು ಅದು ಬರ್ತೀನಿ, ಅದು ಬರ್ತೀನಿ ಕೇಳಿ.
ಅದು ಮಾಡ್ತೀವಲ್ಲ ಈಗ ಮಾಡಲ್ಲ, ಈಗ ಅವರನ್ನು ಓಡ್ಬಿಟ್ಟಾರ?
ಏಳು ವರ್ಷಗಳೊಳಗಿದ್ದಾಗ ಹೇಳ್ತೀನಿ ಕೇಳಿ, ದಯವಿಟ್ಟು.
ಇಲ್ಲ ಅಲ್ಲ, ನಾವು ಲೀಗಲ್ ಆಕ್ಷನ್ ಮಾಡ್ತಾ ಇದೀವಲ್ಲ.
ಏಳು ವರ್ಷಗಳೊಳಗಿದ್ದಾಗ ಇದು ಕಾನೂನುಗಳನ್ನ ನಾವು ಪಾಲಿಸ್ಬೇಕು. ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟಾದ್ಮೇಲೆ ಆ ನೋಟಿಸ್ ವೈಲೇಷನ್ ಮಾಡಿ ನಿಮಿಷ ಕೇಳಿ, ಏನಕ್ಕೆ ಅಂತ ಹೇಳ್ತೀನಿ ಕೇಳಿ.
ಈಗ.
ಮೊನ್ನೆ ಸಂಜೀವ್ ಕಣಿಯೂರ್ ಅಂತ ಒಬ್ರು ಆರ್ ಎಫ್ ಮೇಲೆ ಕೇಸ್ ಆಯ್ತು, ಜ್ಞಾಪಕ ಇದೆಯಾ? ಇದರಲ್ಲಿ ಸುಳ್ಯದಲ್ಲಿ, ಬಳ್ಳಾರಿಯಲ್ಲಿ ಒಂದು ಕೇಸ್ ಆಯ್ತು. ಸಂಜೀವ್ ಕಣಿಯೂರ್ ಅದು ಕೇಸ್ ನೋಟಿಸ್ ಪಾಲನೆ ಮಾಡಿಲ್ಲ, ವೈಲೇಷನ್ ಮಾಡಿಲ್ಲ ಅಂತ ಸ್ವಲ್ಪ ಸಮಸ್ಯೆ ಐತಿ. ಅದು ನೋಟಿಸ್ ಕಾನೂನು ಪ್ರಕಾರ ನಿಮ್ ನನಗೆ ಚೆನ್ನಾಗಿ ಕಾನೂನು ನಿಮಗೆ ಗೊತ್ತು, ಎಲ್ಲರಿಗೂ ಗೊತ್ತು. ಇದರಲ್ಲಿ ಯಾವುದೇ ರೀತಿ ಮೋಸ ಗೀಸ ಮಾಡಕ್ ಹೋಗಿಲ್ಲ. ಅಥವಾ ಅವ್ರಿಗಾಗಲಿ ಅವ್ರಿಗಾಗಲಿ ಯಾವುದೇ ರೀತಿ ಸಂಬಂಧಗಳಿಲ್ಲ. ನಾನೇ ಅರೆಸ್ಟ್ ಮಾಡ್ತೀನಿ. ನಾನು ಹೇಳಿಲ್ಲ, ಕಾನೂನು ಕ್ರಮ ಏನು ಕೈಗೊಳ್ಬೇಕು ಅದು ನಾನು ಕೈಗೊಳ್ತೀನಿ
ಸರ್. ನಮಗೆ ಸಮಸ್ಯೆ ಏನಂದ್ರೆ ನಿನ್ನೆ ಒಂದು.
ಸರ್. ದಯವಿಟ್ಟು ನೋಡಿ ಸರ್, ಆದರೆ ಒಂದು ಗಂಟೆಲಿ ಆಗ್ಬೋದು. ನಿನ್ನೆ ಇದು ನಿನ್ನೆ ರಾತ್ರಿ ನಾನು ಕಳ್ಸಿದ್ದೀನಿ ನೋಡಿ. ಆಂಜನೇಯರಿಗೆ ಕಳ್ಸಿದ್ದೀನಿ, ಬೇಕಾದ್ರೆ ಸುಳ್ಯ ಇನ್ಸ್ಪೆಕ್ಟರ್ ನಿಮಗೆಲ್ಲ ಪರಿಚಯ.